ಕರುನಾಡಿಗೆ ನಮಸ್ಕಾರ. KSET ಮತ್ತು NET NET exam paper 1 unit number 10 higher education. Higher education ಬರುವ ಒಂದು ಕನ್ಸೆಪ್ಟ್ ಇದೆ, ಟೆಕ್ನಿಕಲ್ ಎಜುಕೇಷನ್. ಟೆಕ್ನಿಕಲ್ ಎಜುಕೇಷನ್ ಮೇಲೆ ಪ್ರತಿ ಬಾರಿ ಒಂದು ಪ್ರಶ್ನೆ ಕೇಳುತ್ತಾರೆ. ಹೀಗಾಗಿ exam point of view information ನಿಮ್ಮ ಹತ್ರ ಇರಬೇಕು. ಇದಕ್ಕೆ ನಾವು ತಾಂತ್ರಿಕ ಶಿಕ್ಷಣ ಎಂದು ಕರೆಯುತ್ತೇವೆ. ಈ ಟೆಕ್ನಿಕಲ್ ಎಜುಕೇಷನ್ ನಾವು ಕನ್ನಡದೊಳಗೆ ತಾಂತ್ರಿಕ ಶಿಕ್ಷಣ. ಟೆಕ್ನಿಕಲ್ ಎಜುಕೇಷನ್ ಎಂದರೇನು? ಟೆಕ್ನಿಕಲ್ ಎಜುಕೇಷನ್ದಲ್ಲಿ ಯಾವ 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 ಘಟಕಗಳು, ಅಂದರೆ ಯಾವ ಯಾವ ಸಬ್ಜೆಕ್ಟ್ಗಳು ಅಥವಾ ಯಾವ ಯಾವ ವಿಭಾಗಗಳು ಟೆಕ್ನಿಕಲ್ ಎಜುಕೇಷನ್ ಒಳಗೆ ಬರುತ್ತವೆ, ಅದು ನೆನಪಿಡಬೇಕು. ಟೆಕ್ನಿಕಲ್ ಎಜುಕೇಷನ್ ಏಕೆ ಪ್ರಾರಂಭ ಮಾಡಿದರು? ಟೆಕ್ನಿಕಲ್ ಎಜುಕೇಷನ್ ಪ್ರಾರಂಭ ಮಾಡಿದವರು ಯಾರು? ಟೆಕ್ನಿಕಲ್ ಎಜುಕೇಷನ್ ಪ್ರಾರಂಭ ಯಾವಾಗಾಯಿತು, ಏಕೆ ಆಯಿತು? ಟೆಕ್ನಿಕಲ್ ಎಜುಕೇಷನ್ ಅದು ಪ್ರಾರಂಭ ಎಷ್ಟನೇ ಇಸ್ವಿದೊಳಗೆ ಪ್ರಾರಂಭ ಆಯಿತು? ಟೆಕ್ನಿಕಲ್ ಎಜುಕೇಷನ್ ಪ್ರಾರಂಭ ಮಾಡಬೇಕಂತೇಳಿ ಯಾವ ಕಮಿಷನ್ ಹೇಳಿತ್ತು? ಟೆಕ್ನಿಕಲ್ ಎಜುಕೇಷನ್ ಬೆಳವಣಿಗೆ ಭಾರತ ದೇಶ ಸ್ವತಂತ್ರ ಆಗೋಕ್ಕಿಂತ ಮುಂಚೆ ಹೇಗಾಯಿತು? ಟೆಕ್ನಿಕಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳು ಎಲ್ಲಿ ಸ್ಥಾಪನೆ ಆದವು? ಭಾರತ ದೇಶ ಸ್ವತಂತ್ರ ಆದ ನಂತರ ಟೆಕ್ನಿಕಲ್ ಎಜುಕೇಷನ್ ಬೆಳವಣಿಗೆ ಅತಿ ತೀವ್ರಗತಿಯಲ್ಲಿ ಏಕೆ ಆಯಿತು? ಮತ್ತು ಟೆಕ್ನಿಕಲ್ ಎಜುಕೇಷನ್ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಏನಿದೆ, ಏನು ಅದರದ್ದು ಮಹತ್ವ ಇದೆ ಅನ್ನೋದ್ರ ಬಗ್ಗೆ ನೋಡೋಣ. ಟೆಕ್ನಿಕಲ್ ಎಜುಕೇಶನ್ ಕನ್ನಡದೊಳಗೆ ನಾವು ತಾಂತ್ರಿಕ ಶಿಕ್ಷಣ ಎಂದು ಕರೆಯುತ್ತೇವೆ. ಈ ವಿಭಾಗದಲ್ಲಿ ಪ್ರಶ್ನೆ ಹಿಂಗೆ ಕೇಳ್ತಾರ್ರಿ, ಟೆಕ್ನಿಕಲ್ ಎಜುಕೇಶನ್ ಅಂಡರ್ದಲ್ಲಿ ಬರುವಂತ ವಿಭಾಗಗಳು ಯಾವುವು? ಇದು ನೆನ್ಪಿಡ್ರಿ. ಇಂಜಿನಿಯರಿಂಗ್ ಕಾಲೇಜ್, ಪಾಲಿಟೆಕ್ನಿಕ್ ಕಾಲೇಜ್ ಆಗಲಿ ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಇಂಜಿನಿಯರಿಂಗ್ದೊಳಗೆ ಮತ್ತು computer engineer, civil engineer, communicative ELT engineering, marine engineering, ಎಷ್ಟು ಏರೋನಾಟಿಕಲ್ ಇಂಜಿನಿಯರಿಂಗ್, ಅದು ಮತ್ತು ಭಾಗಗಳದು. ಟೋಟಲ್ ಇಂಜಿನಿಯರಿಂಗ್ ಟೆಕ್ನಿಕಲ್ದಲ್ಲಿ ಬರುತ್ತದೆ. ಟೆಕ್ನಾಲಜಿ, IITಗಳೇನು ಕರಿತೀವಿ, Indian Institute of Technology, IIT, ತಂತ್ರಜ್ಞಾನ, ಇದು ಟೆಕ್ನಿಕಲ್ ಎಜುಕೇಶನ್ ಬರುತ್ತದೆ. ಮ್ಯಾನೇಜ್ಮೆಂಟ್, ನಿರ್ವಹಣೆ ಶಾಸ್ತ್ರ, ಇದು ಟೆಕ್ನಿಕಲ್ ಎಜುಕೇಶನ್ ಬರುತ್ತದೆ. ಆರ್ಕಿಟೆಕ್ಚರ್, ವಾಸ್ತುಶಿಲ್ಪಿ, ಟೆಕ್ನಿಕಲ್ ಎಜುಕೇಶನ್. ಟೌನ್ ಪ್ಲಾನಿಂಗ್, ಒಂದು ನಗರದ ಯೋಜನೆ, ಟೆಕ್ನಿಕಲ್ ಎಜುಕೇಶನ್. ಫಾರ್ಮಸಿ, B Pharmacy, M Pharmacy ಇವೆಲ್ಲ technical education. Applied art technical education, craft technical education, hotel management technical education, catering technology ಅಡುಗೆಯ ತಂತ್ರಜ್ಞಾನ. ಈಗ ನಾವು ಟ್ರೈನ್ ಒಳಗೆ ನೋಡ್ರಿ, ಇಲ್ಲಿದ್ದು ನಾನು ಗುವಾಹಟಿಗೆ ಹೋಗ್ಬೇಕಾದ್ರೆ 4 ದಿವಸ ಹಿಡಿದಿತ್ತು ನನಗೆ. ಟ್ರೈನ್ ಒಳಗೆ ಊಟ ಮಾಡ್ತಿದ್ದೆವು. ಅಲ್ಲಿ ಒಂದು ಟ್ರೈನ್ ಒಳಗೆ ಒಂದು ಡಬ್ಬಿ ಇರ್ತಿತ್ರಿ ಕ್ಯಾಟರಿಂಗ್ ಅಂತೇಳಿ. ಅಲ್ಲಿ ಅಡುಗೆ ತಯಾರು ಮಾಡಿ ಅವರು ಪ್ಯಾಸೆಂಜರ್ ಒಳಗೆ ತಂತಂದು ಕೊಡ್ತಿದ್ರು. ಕ್ಯಾಟರಿಂಗ್ ಟೆಕ್ನಾಲಜಿ, ಅಡುಗೆಯ ತಂತ್ರಜ್ಞಾನ, ಇವೆಲ್ಲ ಟೆಕ್ನಿಕಲ್ ಎಜುಕೇಶನ್ ಒಳಗೆ ಬರುತ್ತವೆ. ಪೇಪರ್ದಾಗ ಹಿಂಗೆ ಹಿಂಗೆ ಪ್ರಶ್ನೆ ಕೇಳ್ತಾರೆ. ಕ್ಯಾಟರಿಂಗ್ ಟೆಕ್ನಾಲಜಿ ಇದು ಟೆಕ್ನಿಕಲ್ ಎಜುಕೇಶನ್ ಒಳಗೆ ಬರುತ್ತದೆಯೋ ಅಥವಾ ಇಲ್ಲ, ಹಿಂಗೆ ಸರಿ ತಪ್ಪದೊಳಗೂ ಪ್ರಶ್ನೆ ಕೇಳ್ತಿರ್ತಾರೆ. ದಯವಿಟ್ಟು ಇದನ್ನೆಲ್ಲ ನೆನಪಿಡ್ರಿ. ಟೆಕ್ನಿಕಲ್ ಎಜುಕೇಶನ್ ಜಾಸ್ತಿ ಡೀಟೇಲ್ ಆಗಿ ಹೇಳೋ ಅವಶ್ಯಕತೆ ಇಲ್ಲ, ನೇರವಾಗಿ ಪ್ರಶ್ನೆ ಕೇಳುತ್ತಾರೆ. ಆರ್ಕಿಟೆಕ್ಚರ್ ಎಜುಕೇಶನ್ ಇದು ಟೆಕ್ನಿಕಲ್ ಎಜುಕೇಶನ್ ಒಳಗೆ ಬರುತ್ತದೆ, ಸರಿ, ಟ್ರೂ. ಆರ್ಕಿಟೆಕ್ಚರ್ ಇದು ಟೆಕ್ನಿಕಲ್ ಎಜುಕೇಶನ್ ಒಳಗೆ ಬರುವುದಿಲ್ಲ, ತಪ್ಪು. ಟೆಕ್ನಿಕಲ್ ಎಜುಕೇಶನ್ ನಮ್ಮ ದೇಶದೊಳಗೆ ಪ್ರಾರಂಭ ಆಗಬೇಕು ಅಂತೇಳಿ ಹೇಳಿದವ್ರು ಯಾರು? ಬ್ರಿಟಿಷರು. ಏನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದೊಳಗೆ ಸ್ಥಾಪನೆ ಆಯಿತು. ಆಮೇಲೆ ಬ್ರಿಟಿಷರು ನಮ್ಮ ದೇಶವನ್ನು ಆಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಸಮಯದಲ್ಲಿ ಬ್ರಿಟಿಷರಿಗೆ ಕಾರ್ಮಿಕರ ಅವಶ್ಯಕತೆ ಇತ್ತು. ಬ್ರಿಟಿಷರು ಹೇಳಿದಂತ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಕಾರ್ಮಿಕರು ಬೇಕಾಗಿದ್ರು, ಕರ್ಮಚಾರಿಗಳು ಬೇಕಾಗಿದ್ರು, ಎಂಪ್ಲಾಯಿ ಬೇಕಾಗಿದ್ರು, ವರ್ಕರ್ ಬೇಕಾಗಿದ್ರು, ಲೇಬರ್ ಬೇಕಾಗಿದ್ರು. ಹೀಗಾಗಿ ಅವರು ನಮ್ಮ ದೇಶದ ಜನರಿಗೆ ಶಿಕ್ಷಣ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾವು ಏನು ಕಲಿಸ್ತೀವಿ ಅದನ್ನ ಕಲಿತು ನಮ್ಮ ಅಂಡರ್ದೊಳಗೆ ನೀವು ಕೆಲಸ ಮಾಡ್ರಿ, ಕಂಪನಿ ಒಳಗೆ, ಫ್ಯಾಕ್ಟ್ರಿ ಒಳಗೆ. ಸೊ ಹೀಗಾಗಿ ಬ್ರಿಟಿಷರು ಟೆಕ್ನಿಕಲ್ ಎಜುಕೇಶನ್ ಅನ್ನು ನಮ್ಮ ದೇಶದೊಳಗೆ ಪ್ರಾರಂಭ ಮಾಡಿದ್ರು. ಪಕ್ಕ ನೆನ್ಪಿಡ್ರಿ ಅದನ್ನ. ಆ ಟೈಮ್ದೊಳಗೆ ಅವರು ಇಂಡಸ್ಟ್ರಿಯಲ್ ಸ್ಕೂಲ್ಗಳನ್ನು ಪ್ರಾರಂಭ ಮಾಡಿದ್ರು. ಇಂಡಸ್ಟ್ರಿಯಲ್ ಅಂದ್ರೆ ಔದ್ಯೋಗಿಕ ಶಾಲೆಗಳು, ಈಗೇನು ITI ಅಂತೇಳಿ ಕರೀತಾರಲ್ಲ, ಈ ರೀತಿ ಇರುವಂತ ಸ್ಕೂಲ್ಗಳು ಬ್ರಿಟಿಷರ ಕಾಲಾವಧೊಳಗೆ ಇಂಡಸ್ಟ್ರಿಯಲ್ ಸ್ಕೂಲ್ಗಳನ್ನು ಅವರು ಪ್ರಾರಂಭ ಮಾಡಿದ್ರು. ಅವ್ರು ಎಲ್ಲಿ ಪ್ರಾರಂಭ ಮಾಡ್ಬೇಕಂತ ವಿಚಾರ ಮಾಡಿದ್ರು? ಎರಡು ಪ್ರಾಂತದೊಳಗೆ, ಒಂದು ಬಾಂಬೆ ಪ್ರಾಂತ ಮತ್ತು ಒಂದು ಮದ್ರಾಸ್ ಪ್ರಾಂತ. ಅವಾಗ ಪ್ರಾಂತಗಳಿದ್ದು, ಮೂರ್ನಾಲ್ಕು ರಾಜ್ಯಗಳು ಸೇರಿ ಒಂದೊಂದು ಪ್ರಾಂತ ಮಾಡ್ತಿದ್ರು. ಮುಂಬೈ ಪ್ರಾಂತ ಮತ್ತು ಕಲ್ಕತ್ತಾ ಪ್ರಾಂತ, ಆಮೇಲೆ ಮದ್ರಾಸ್ ಪ್ರಾಂತ. ಇವರು ಇಂಡಸ್ಟ್ರಿಯಲ್ ಸ್ಕೂಲ್ ಪ್ರಾರಂಭ ಈ ಭಾಗದೊಳಗೆ ಕಲ್ಕತ್ತಾ ಮತ್ತು ಬಾಂಬೆದೊಳಗೆ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ರು. ಆದ್ರೆ ಫಸ್ಟ್ ಇಂಡಸ್ಟ್ರಿಯಲ್ ಸ್ಕೂಲ್ ಪ್ರಾರಂಭ ಮಾಡಿದವರು 1842. ಪ್ಲೀಸ್ ಇದನ್ನ ನೆನಪಿಡ್ರಿ, ಪೇಪರ್ದೊಳಗೆ ಇದಕ್ಕಿಂತ ಮುಂಚೆ ಪ್ರಶ್ನೆ ಕೇಳಿದ್ರು, ಈಗನೂ ಕೇಳ್ತಾರೆ. 1842 ಅಲ್ಲಿ ಗಿಂಡಿ ಅಂತೇಳಿ ಒಂದು ಸಣ್ಣ ಊರದ ರೀ, ಎಲ್ಲಿ? ಮದ್ರಾಸದೊಳಗ, ಚೆನ್ನೈದೊಳಗ. ಅಲ್ಲಿ ಇಂಡಸ್ಟ್ರಿಯಲ್ ಸ್ಕೂಲ್ ಅನ್ನ ಪ್ರಾರಂಭ ಮಾಡಿದ್ರು. This is the first industrial school introduced by British in India, 1842. ಅದಾದ ನಂತರ 1854 ಅಲ್ಲಿ ಪುನಾದಲ್ಲಿ, ಪುನಾ ಅಂದ್ರೆ ಇದು ನಮ್ಮ ಪುಣೆ, ಮಹಾರಾಷ್ಟ್ರದ ಪುಣೆಯಲ್ಲಿ ಇಂಡಸ್ಟ್ರಿಯಲ್ ಸ್ಕೂಲ್ ಅನ್ನ ಬ್ರಿಟಿಷರು ಪ್ರಾರಂಭ ಮಾಡಿದ್ರು.
ಪ್ಲೀಸ್ ಎರಡು ನೆನ್ಪಿಡ್ರಿ. ಅದಾದ ನಂತರ ಭಾರತ ದೇಶದೊಳಗ ಫಸ್ಟ್ ಇಂಜಿನಿಯರಿಂಗ್ ಕಾಲೇಜ್ ಸ್ಟಾರ್ಟ್ ಆಗಿದ್ದು 1847. ನಮ್ಮ ದೇಶ ಸ್ವತಂತ್ರ ಆಗಿದ್ದು 1947. ನೋಡ್ರಿ, 100 ಇಯರ್ಸ್ ಬ್ಯಾಕ್ನೇ ಇದನ್ನ ಈ ಕಾಲೇಜ್ ಪ್ರಾರಂಭ ಮಾಡಿದ್ರು ಬ್ರಿಟಿಷರು. ಇದಕ್ಕೆ first engineering college in India ಅಂತ ಕರೀತಾರೆ. ಉತ್ತರ ಪ್ರದೇಶ್ ರೂರ್ಕಿ ಅಂತ ಒಂದು ಊರು ಅದರಿ. ರೂರ್ಕಿ ಮೇಲಿಂದ ನಾನು ಉತ್ತರಾಖಂಡಕ್ಕೆ ಹೋಗಿದ್ದೆ. ನಾನು ಉತ್ತರಾಖಂಡಕ್ಕೆ ಹೋಗುವಾಗ ರೂರ್ಕಿ ಅಂತ ಊರು ಬರ್ತದ್ರಿ ಅಲ್ಲಿ. ಅಲ್ಲಿ 1847 ಒಳಗ ಈ ಇಂಜಿನಿಯರಿಂಗ್ ಕಾಲೇಜನ್ನ ಸ್ಥಾಪನೆ ಮಾಡಿದ್ರು. ಇದಕ್ಕ ಈ ಕಾಲೇಜ್ ಹೆಸರು ಏನ್ ಇಟ್ಟಿದ್ರು ಅವರು? Thomas Engineering College. Thomas Engineering College. ಇದು ವಿಶೇಷವಾಗಿ ಸಿವಿಲ್ ಇಂಜಿನಿಯರಿಂಗ್ ಕೋರ್ಸ್ಗಳನ್ನ ಪ್ರಾರಂಭ ಮಾಡಿದ್ರು. ಪ್ಲೀಸ್ ನೆನ್ಪಿಟ್ರಿ, ಪೇಪರ್ ಪ್ರಶ್ನೆ ಕೇಳುತ್ತಾರೆ, ಕೇಳಿದ್ರು. Which was the first engineering college in India? Engineering college first ಯಾವುದು? ರೂರ್ಕಿ ಕಾಲೇಜ್. ಇದಕ್ಕೆ ಥಾಮಸ್ ಇಂಜಿನಿಯರಿಂಗ್ ಕಾಲೇಜ್ ಎಂದು ಕೂಡ ಕರೆಯುತ್ತಾರೆ. ರೂರ್ಕಿದೊಳಗೆ ಸ್ಥಾಪನೆ ಆಗಿದ್ದು 1847. ಅದಾದ ನಂತರ ಬ್ರಿಟಿಷರು ಏನ್ ಮಾಡಿದ್ರು? ಇಂಜಿನಿಯರಿಂಗ್ ಕಾಲೇಜನ್ನ ಮೂರು ಸ್ಥಳದಲ್ಲಿ ಸ್ಥಾಪನೆ ಮಾಡಬೇಕಂತ ನಿರ್ಧಾರ ಮಾಡಿ ಅಟ್ ಅ ಟೈಮ್ ಮೂರು ಸ್ಥಳ ಅವರು ಸ್ಥಾಪನೆ ಮಾಡಿದ್ರು. ಒಂದು ಕಲ್ಕತ್ತಾದಲ್ಲಿ. ಪ್ಲೀಸ್, ಇದು ರೀಸೆಂಟ್ ಒಂದು ನೆಟ್ ಎಕ್ಸಾಮ್ ಕೇಳಿದ ಪ್ರಶ್ನೆ. ಪ್ರಶ್ನೆ ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳ್ತಾರೆ ಅವರು. ಬ್ರಿಟಿಷರು ಸ್ಥಾಪನೆ ಮಾಡಿದ್ದು ಮೂರು ಇಂಜಿನಿಯರಿಂಗ್ ಕಾಲೇಜ್. ಒಂದು ಕಲ್ಕತ್ತಾದೊಳಗೆ 1856, 1856, ಸಿಬಪೂರ್. ಸಿಬಪೂರ್ ಅಂತೇಳಿ ಒಂದು ಊರ್ ಐತ್ರಿ ಕಲ್ಕತ್ತಾದೊಳಗೆ. ಸಿಬಪುರದಲ್ಲಿ ಫಸ್ಟ್ ಬ್ರಿಟಿಷರು ಪ್ರಾರಂಭ ಮಾಡಿದ್ದು ಮೂರು ಇಂಜಿನಿಯರಿಂಗ್ ಕಾಲೇಜ್. ಒಂದು ಸಿಬಪುರದೊಳಗ ಕಲ್ಕತ್ತಾ, 1856. ಆಮೇಲೆ ಪುಣಾ ಮಹಾರಾಷ್ಟ್ರದೊಳಗೆ 1858. ಆಮೇಲೆ ಮದ್ರಾಸ್ ಗಿಂಡಿ 1858. ದಯವಿಟ್ಟು ಹೆಸರು ನೆನಪಿಡ್ರಿ, ಸಿಬಪುರ್, ಪೂನಾ ಮತ್ತು ಗಿಂಡಿ. ಇಲ್ಲಿ ಬ್ರಿಟಿಷರು ಮೂರು ಇಂಜಿನಿಯರಿಂಗ್ ಕಾಲೇಜ್ಗಳನ್ನ ಸ್ಥಾಪನೆ ಮಾಡಿದ್ರು, ಸಿಬಪುರ್, ಪೂನಾ, ಗಿಂಡಿ. ಅದಾದ ನಂತರ Indian Industrial Commission, Indian Industrial ಭಾರತೀಯ ಔದ್ಯೋಗಿಕ ಆಯೋಗ ಕಮಿಷನ್ 1915. ಪ್ಲೀಸ್ ನೆನ್ಪಿಡ್ರಿ, ಇದು ಪೇಪರ್ದಾಗ ಪ್ರಶ್ನೆ ಕೇಳ್ತಾರೆ ನೋಡ್ರಿ. ಇಂಡಿಯನ್ ಇಂಡಸ್ಟ್ರಿಯಲ್ ಕಮಿಷನ್ ಸ್ಥಾಪನೆ ಆಗಿದ್ದು ಯಾವ ವರ್ಷ? 1915. ಇದ್ರ ಅಧ್ಯಕ್ಷರು ಯಾರಿದ್ರು? ಸರ್ ಥಾಮಸ್ ಹೋಲ್ಯಾಂಡ್. ಇವರು ಇದ್ರ ಚೇರ್ಮನ್ ಆಗಿದ್ರು. ಇವ್ರು ಅಂದಿದ್ರು, ಇಂಡಿಯಾದೊಳಗ ಟೆಕ್ನಿಕಲ್ ಎಜುಕೇಶನ್ ಅವಶ್ಯಕತೆ ಐತಿ, ಇಲ್ಲಿ ಜನರಿಗೆ ನಾವು ಟ್ರೈನಿಂಗ್ ಅನ್ನು ಕೊಡಬೇಕು, ಇದರ ಬೆಳವಣಿಗೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇದು ಈ ಟ್ರೈನಿಂಗ್ ಆಯೋಗನ ಪ್ರಾರಂಭ ಮಾಡಿದ್ರು, ಇಂಡಿಯನ್ ಇಂಡಸ್ಟ್ರಿಯಲ್ ಕಮಿಷನ್. ಆಮೇಲೆ ಇದರ ಅಂತರ್ಗತದ ಇದು ಪ್ರಾರಂಭ ಮಾಡಿದ್ರು. ಇದೊಂದು ನೆನ್ಪಿಡ್ರಿ, ಇದನ್ನು ಕೂಡ ಬ್ರಿಟಿಷರು ಸ್ಟಾರ್ಟ್ ಮಾಡಿದ್ರು. ಇದು ಕಾಲೇಜ್ ಹೆಸರು ಬಹಳ ಫೇಮಸ್ ಐತಿ, Victoria Jubilee Technical Institute. Victoria Jubilee Technical Institute ಎಲ್ಲಿದೆ ಅಂತ ಪ್ರಶ್ನೆ ಕೇಳ್ತಾರೆ, ಬಾಂಬೆದೊಳಗೆ 1887 ಅಲ್ಲಿ. ಆಮೇಲೆ ಇದರ ಅಂತರ್ಗತದೊಳಗನೆ ಅದೇ ಸಮಯದೊಳಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತೇಳಿ IIS ಬೆಂಗಳೂರದೊಳಗೆ ಅದ ನೋಡ್ರಿ, 1915 ಅಲ್ಲಿ ಸ್ಥಾಪನೆಯಾಗಿತ್ತು. ಪ್ಲೀಸ್ ನೆನ್ಪಿಡ್ರಿ, ಇದು ಅಂತೂ the most important point. But ಪಂಡಿತ್ ಮದನ್ ಮೋಹನ್ ಮಾಳವೀಯ ಅಂತೇಳಿ ಒಬ್ಬ ದೇಶಭಕ್ತ ಇವರು. ಪಂಡಿತ್ ಮದನ್ ಮೋಹನ್ ಮಾಳವೀಯ ಇವರು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡಿದರು. ಬನಾರಸ್ ವಿಶ್ವವಿದ್ಯಾಲಯ, ಬನಾರಸ್ದೊಳಗೆ ಹಿಂದೂ ವಿಶ್ವವಿದ್ಯಾಲಯ ಇದ್ರಿ. ಅಲ್ಲಿ ಕನ್ನಡ ಡಿಪಾರ್ಟ್ಮೆಂಟ್ ಐತಿ. ಯಾರೋ ಕನ್ನಡ ಇದ್ದವ್ರು ಅಲ್ಲಿ ಹೋರಿ, ಎಲ್ಲ ಕನ್ನಡ ಮಾತಾಡ್ತಾರೆ ಯೂನಿವರ್ಸಿಟಿ ಒಳಗೆ. ನಾ ಹೋಗಿ ಬಂದೀನಿ ರೀ. ಸಾರಿ, ಎಲ್ಲೆಲ್ಲಿ ತಿರ್ಗಾಡ್ರಿ. ಪಂಡಿತ್ ಮದನ್ ಮೋಹನ್ ಮಾಳವೀಯ ಬನಾರಸ್ ವಿಶ್ವವಿದ್ಯಾಲಯ ಅಲ್ಲಿ ಇದು ಸ್ಥಾಪನೆ ಆಗಿದ್ದು 1917 ಒಳಗೆ, 1970, 17, ಪ್ಲೀಸ್ ನೆನ್ಪಿಡ್ರಿದು. ಇವರು ಈ ವಿಶ್ವವಿದ್ಯಾಲಯ ಟೆಕ್ನಿಕಲ್ ಎಜುಕೇಶನ್ ಅನ್ನು ಡೆವಲಪ್ಮೆಂಟ್ ಮಾಡಲೇಬೇಕು ಎಂಬ ಹಠವನ್ನು ತೊಟ್ಟು ಟೆಕ್ನಿಕಲ್ ಎಜುಕೇಶನ್ಗೆ ಸಪೋರ್ಟ್ ಮಾಡಿದಂಥ ವಿಶ್ವವಿದ್ಯಾಲಯ ಬನಾರಸ್ ಯೂನಿವರ್ಸಿಟಿ. ಟೆಕ್ನಿಕಲ್ ಎಜುಕೇಶನ್ ಅನ್ನ ಬೆಳವಣಿಗೆ ಆಗಬೇಕು ಅನ್ನೋ ಸಲುವಾಗಿ ಯಾವ ಯೂನಿವರ್ಸಿಟಿ ದುಡಿದಿತ್ತು? ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಅಥವಾ ಬನಾರಸ್ ಯೂನಿವರ್ಸಿಟಿ. ಇದನ್ನು ಸ್ಥಾಪನೆ ಮಾಡಿದವರು ಯಾರು? ಪಂಡಿತ್ ಮದನ್ ಮೋಹನ್ ಮಾಳವೀಯ. ಇವರು ಟೆಕ್ನಿಕಲ್ ಎಜುಕೇಶನ್ಗೆ ಒತ್ತನ್ನು ಕೊಟ್ಟಿದ್ದಾರೆ. 1917 ಒಳಗೆ ಇದನ್ನ ಸ್ಥಾಪನೆ ಮಾಡಿದ್ರು. ಪ್ಲೀಸ್, ಎಲ್ಲ ಡಾಟಾ ಬೋರ್ಡ್ ಮೇಲೆ ಬರೆದಿದ್ದು ಕಂಟೆಂಟ್ ಇಂಪಾರ್ಟೆಂಟ್ ಐತಿ. ಪ್ಲೀಸ್ ಅದನ್ನ ನೋಟ್ಬುಕ್ದೊಳಗೆ ಬರೆದು ರಿವಿಷನ್ ಮಾಡ್ರಿ. Thank you.